ನಮಸ್ತೆ ವೀಕ್ಷಕರೇ. ಗುರುಗಳೇ, ನನಗೆ ಶತ್ರು ಬಾಧೆಯಿಂದ ತುಂಬ ಸಮಸ್ಯೆ ಆಗ್ತದೆ, ಶತ್ರುವಿಂದ ತುಂಬ ತೊಂದರೆಗಳ ಅನುಭವಿಸ್ತಾ ಇದ್ದೀನಿ, ಅದರಿಂದ ನಾನು ಮುಕ್ತಿ ಹೊಂದಬೇಕು, ಏನೇನು ಮಾಡಬೇಕು ಗುರುಗಳೇ ಅಂತ ಕೇಳಿದ್ರಲ್ಲ. ಹಾಗಿದ್ರೆ ವೀಕ್ಷಕರೇ, ಶನಿವಾರ ಅವತ್ತು ಹುಣ್ಣಿಮೆ ಇದೆ. ಆ ಹುಣ್ಣಿಮೆಯ ದಿನದಂದು ಈ ಒಂದು ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ, ನಿಮಗೆ ಏನು ಶತ್ರು ಬಾಧೆಯಿಂದ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅದರಿಂದ ಶಾಶ್ವತವಾಗಿ ನಿಮಗೆ ಪರಿಹಾರ ಸಿಗುತ್ತೆ. ನೋಡಿ, ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಲಿಂಬೆಹಣ್ಣು ತಗೊಳ್ಳಿ ಮತ್ತು ಬಿಳೆ ಸಾಸಿವೆ ತಗೊಳ್ಳಿ. ಆ ಲಿಂಬೆಹಣ್ಣು ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರೆದು ಆ ಬಿಳೆ ಸಾಸಿವೆಯನ್ನು ಆ ಲಿಂಬೆಹಣ್ಣು ಮೇಲೆ ಒಳಗಡೆ ಹಾಕಿ ದೀಪವನ್ನು ಹಚ್ಚಬೇಕಾಗುತ್ತೆ. ಅಂದರೆ ಹಚ್ಚುವಂಥ ವೇಳೆಯಲ್ಲಿ ನಾನು ಹೇಳಿದ ಮಂತ್ರವನ್ನೇ ಹೇಳಿ ಹಚ್ಚಬೇಕಾಗುತ್ತಪ್ಪ. ಯಾವುದಪ್ಪ ಮಂತ್ರ ಅಂತಂದರೆ, ಓಂ ನಮೋ ಕಾಳಿ ಶತ್ರುಬಂಧನ ಕಾಳಿ ಪಟ್ ಪಟ್ ಸ್ವಾಹ ಅಂತ ಈ ಮಂತ್ರವನ್ನು ಹೇಳಿ ದೀಪವನ್ನು ಹಚ್ಚಬೇಕಾಗುತ್ತೆ. ಹಚ್ಚಿ ಆದ ನಂತರ ಏನು ಮಾಡಬೇಕಪ್ಪ ಅಂತ ಆ ಲಿಂಬೆಹಣ್ಣು ಅಂತಂದರೆ, ಅವರು ಓಡಾಡುವಂಥ ದಾರಿಲಿ ಅಂದರೆ ಆ ಲಿಂಬೆಹಣ್ಣು ಇಟ್ಟು ನೀವು ಬನ್ನಿ ಸಾಕು ವೀಕ್ಷಕರೇ, ನಿಮಗೆ ಏನು ಶತ್ರು ಬಾಧೆ ಏನು ಸಮಸ್ಯೆ ಆಗ್ತದೆ ಅದರಿಂದ ಶಾಶ್ವತವಾಗಿ ನಿಮಗೆ ಪರಿಹಾರ ಸಿಗುತ್ತೆ. ಮುಂದೆ ನಿಮ್ಮ ಜೀವನದಲ್ಲಿ ಶತ್ರು ಬಾಧೆ ಅನ್ನೋದು ನಿಮಗೆ ಇರೋದಿಲ್ಲ. ವೀಕ್ಷಕರೇ, ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.